ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮತ್ತು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಫಸ್ಟು ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ವಿಡಿಯೋ ನೋಡ್ತೀರಾ ಬಟ್ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳೋದಿಲ್ಲ. ಸೊ ಸಬ್ಸ್ಕ್ರೈಬ್ನ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿ ಆಲ್ನ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ.
ಎಲ್ಲರಿಗೂ ಸುಸ್ವಾಗತ. ಈ ದಿನ ನಿಮಗೆ ಒಂದು ಇತಿಹಾಸದ ಘಟನೆಯನ್ನು ತಿಳಿಸ್ಬೇಕು ಅಂತ ಇದ್ದೀನಿ. ಅದು ನೀವು ಇತಿಹಾಸದ ಘಟನೆ ಅಂತನಾದರೂ ಪರಿಗಣಿಸಿ ಅಥವಾ ಯಾವುದೋ ಒಂದು ಕತೆ ಅಂತ ಕೇಳಿಸ್ಕೊಂಡು ಅದರ ಮೌಲ್ಯವನ್ನು ನೀವು ಅರ್ಥ ಮಾಡಿಕೊಂಡು ಅಳವಡಿಸ್ಕೊಳ್ಳಿ, ಅಥವಾ ಅಗತ್ಯ ಇರುವವರಿಗೆ ಮಾರ್ಗದರ್ಶನನಾದರೂ ಮಾಡಿ. ಸಂಪೂರ್ಣವಾಗಿ ಕೇಳಿಸ್ಕೊಳ್ಳಿ, ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಸ್ಕಿಪ್ ಮಾಡಿ ಅರ್ಧ ಕಥೆ ಕೇಳಿ ಆಮೇಲೆ ಅರ್ಥ ಆಗಲಿಲ್ಲ ಅಂತ ಕಾಮೆಂಟ್ ಮಾಡಬೇಡಿ. ಬನ್ನಿ, ಕಥೆಯನ್ನು ಪ್ರಾರಂಭಿಸ್ತೇನೆ. ನದಿಯ ದಡದಲ್ಲಿ ಒಂದು ರಾಜ್ಯ. ರಾಜ್ಯ ಅಂದಮೇಲೆ ಅದಕ್ಕೊಬ್ಬ ರಾಜ ಇದ್ದೇ ಇರ್ತಾನೆ. ಅದೇ ರೀತಿ ಈ ರಾಜ್ಯದಲ್ಲೂ ಒಬ್ಬ ರಾಜ ಇದ್ದ. ತುಂಬ ಒಳ್ಳೆಯ ರಾಜ, ಜನರಿಗಾಗಿ ಸದಾ ದುಡಿತಾ ಇದ್ದ, ಜನರ ಒಳಿತನ್ನೇ ಬಯಸ್ತಾ ಇದ್ದ. ಅದಕ್ಕಾಗಿ ಅವನು ತುಂಬ ಶ್ರಮಿಸ್ತಾ ಇದ್ದ. ಆತನಿಗೆ ಒಂದು ಕೊರಗಿತ್ತು. ಹೆಂಡತಿ ಮತ್ತು ಮಕ್ಕಳು ಇಲ್ಲದ ಕೊರಗಿನಲ್ಲಿ ಆತ ಕಾಲವನ್ನು ಕಳೀತಾ ಇದ್ದ. ಹೀಗಾಗಿ ಅವನ ಜೀವನ ಪರ್ಯಂತ ಸೇವೆ ಜನರಿಗೆ ಮುಡಿಪಾಗಿತ್ತು. ಕಾಲಾನುಕ್ರಮದಲ್ಲಿ ಆತ ಒಂದು ದಿನ ನಿಧನವನ್ನು ಹೊಂದಿದ. ಆತನ ಅಂತ್ಯಕ್ರಿಯೆ ವಿಧಿ ವಿಧಾನಗಳನ್ನೆಲ್ಲ ಮಂತ್ರಿಯೇ ಮುಂದೆ ನಿಂತು ನಿರ್ವಹಿಸಿದ. ಆಗಿನ ಧರ್ಮದ ಕಾಲ. ಮಂತ್ರಿ ರಾಜನ ಸ್ಥಾನವನ್ನು ಆಕ್ರಮಿಸಿಕೊಳ್ಳಲಿಲ್ಲ. ಆದರೆ ರಾಜನ ಸ್ಥಾನವನ್ನು ಖಾಲಿ ಬಿಡೋದಕ್ಕೂ ಆಗೋದಿಲ್ಲ. ಅದಕ್ಕಾಗಿ ಎಲ್ಲರ ಸಭೆಯನ್ನು ಕರೆದು ಮುಂದಿನ ರಾಜನನ್ನಾಗಿ ಯಾರನ್ನು ಮಾಡೋದು ಅಂತ ಚರ್ಚಿಸೋದಕ್ಕೆ ಪ್ರಾರಂಭ ಮಾಡಿದ್ರು. ಅವರವರ ಅನುಭವದ ಆಧಾರದ ಮೇಲೆ ಒಬ್ಬೊಬ್ಬರನ್ನು ಸೂಚಿಸಿದರು. ಆದರೆ ಯಾರಿಗೂ ಅದು ಒಪ್ಪಿಗೆ ಆಗಲಿಲ್ಲ. ಅಂತಿಮವಾಗಿ ಮಂತ್ರಿಯೇ ಯೋಚನೆ ಮಾಡಿ ಒಂದು ನಿರ್ಣಯಕ್ಕೆ ಬಂದರು. ಆ ಪ್ರಕಾರ ಅವರ ನಿರ್ಣಯವನ್ನು ಘೋಷಣೆ ಮಾಡಿದ್ರು. ಇಡೀ ರಾಜ್ಯದಲ್ಲಿ ಯಾವುದೇ ಪ್ರಜೆ ರಾಜನಾಗಿ ಒಂದು ವರ್ಷ ಆಡಳಿತವನ್ನು ನಡೆಸಬೇಕು. ಒಂದು ವರ್ಷ ಕಳೆದ ನಂತರ ಯಾವುದೇ ಕಾರಣಕ್ಕೂ ಆತ ಆ ರಾಜ್ಯದಲ್ಲಿ ಇರಬಾರ್ದು. ಇಡೀ ರಾಜ್ಯವನ್ನು ಬಿಟ್ಟು ಹೊರಗಡೆ ತೆರಳಬೇಕು. ಜೊತೆಗೆ ಯಾವುದೇ ವಸ್ತುಗಳನ್ನ ಅವನು ಹೋಗುವಾಗ ತೆಗೆದುಕೊಂಡು ಹೋಗೋ ಹಾಗೆ ಇಲ್ಲ ಅಂತ ನಿರ್ಣಯವನ್ನು ಮಾಡಿದ್ರು. ಹೀಗೆ ಡಂಗೂರವನ್ನು ಸಾರಿಸಿ ಯಾರು ರಾಜನಾಗಿ ರಾಜ್ಯಾಡಳಿತವನ್ನು ನಿರ್ವಹಿಸೋದಕ್ಕೆ ಇಷ್ಟಪಡ್ತಾರೋ ಅವರು ಮುಂದೆ ಬರಬಹುದು ಅಂತ ತಿಳಿಸಿದ್ರು.
ಇಡೀ ರಾಜ್ಯದಲ್ಲೆಲ್ಲ ಡಂಗುರ ಸಾರಿದ್ರು. ಯಾರಿಗೂ ಬರೋದಕ್ಕೆ ಆಸಕ್ತಿನೇ ಇರಲಿಲ್ಲ. ಯಾಕೆ ಅಂತಂದರೆ ಒಂದು ವರ್ಷ ಕಳೆದ ನಂತರ ರಾಜ್ಯವನ್ನು ಬಿಟ್ಟು ಹೊರಗಡೆ ಹೋಗಬೇಕು. ಹೋಗುವಂತಹ ಸಂದರ್ಭದಲ್ಲಿ ಯಾವುದೇ ವಸ್ತುಗಳನ್ನಾಗಲಿ ಅಥವಾ ಬೆಲೆ ಬಾಳುವಂತಹ ಆಭರಣಗಳನ್ನಾಗಲಿ ವಸ್ತ್ರವನ್ನಾಗಲಿ ತೆಗೆದುಕೊಂಡು ಹೋಗುವಂತೆ ಇರಲಿಲ್ಲ. ಬರಿಗೈಯಲ್ಲಿ ರಾಜ್ಯಭ್ರಷ್ಟನಾಗಿ ಹೋಗಬೇಕಾಗಿತ್ತು. ಇದು ಯಾರಿಗೂ ಇಷ್ಟ ಆಗಲಿಲ್ಲ ಅಂತ ಅನಿಸುತ್ತೆ. ಯಾರೂ ಮುಂದೆ ಬರಲಿಲ್ಲ. ಹೀಗೆ ಒಂದು ವಾರ ಹದಿನೈದು ದಿನಗಳು ಕಳೀತು. ಯಾರೂ ಬರದೇ ಇದ್ದದ್ರಿಂದ ಪ್ರಚಾರವನ್ನು ಜಾಸ್ತಿ ಮಾಡಿದ್ರು. ಆಗ ಒಂದು ದಿನ ಒಬ್ಬ ಭಿಕ್ಷುಕ ಆ ಸ್ಥಾನಕ್ಕೆ ಬಂದ. ತಾನು ಒಂದು ವರ್ಷ ರಾಜನಾಗಿ ಆಡಳಿತ ನಡೆಸೋದಕ್ಕೆ, ಆ ನಂತರ ರಾಜ್ಯಭ್ರಷ್ಟನಾಗಿ ತೆರಳೋದಕ್ಕೆ ಸಿದ್ಧನಾಗಿರುವುದಾಗಿ ತಿಳಿಸ್ದ. ಆ ಕ್ಷಣಕ್ಕೆ ಎಲ್ಲರಿಗೂ ಆಶ್ಚರ್ಯನೂ ಆಯಿತು, ಆಘಾತನೂ ಆಯಿತು. ಅಯ್ಯಯ್ಯೋ, ಇಷ್ಟು ದಿನ ಭಿಕ್ಷೆ ಬೇಡ್ತಾ ಇದ್ದವನು ನಮ್ಮ ರಾಜನ, ಇವನು ಹೇಳ್ದಂಗೆ ನಾವು ಕೇಳಬೇಕಾ, ಇವನ ಆಡಳಿತಾವಧಿಯಲ್ಲಿ ನಾವು ಪ್ರಜೆಗಳಾಗಿ ಈ ರಾಜ್ಯದಲ್ಲಿರಬೇಕಾ ಅಂತ ಹಲವಾರು ಆಲೋಚನೆಗಳು ಬಂತು. ಆದರೆ ಮಂತ್ರಿ ಅವರೆಲ್ಲರ ಆಲೋಚನೆಗಳಿಗೆ ಬ್ರೇಕ್ ಹಾಕುವಂತೆ ಒಂದೊಂದೇ ಷರತ್ತುಗಳನ್ನ ಎಚ್ಚರಿಕೆ ನೀಡೋ ರೀತಿ ಹೇಳ್ದ. ಜನಾನುರಾಗಿಯಾಗಿ ಆಡಳಿತವನ್ನು ನಡೆಸಬೇಕು, ಒಂದು ವರ್ಷ ಸಂಪೂರ್ಣವಾಗಿ ಪೂರೈಸಬೇಕು, ಒಂದು ವರ್ಷದ ನಂತರ ಯಾವುದೇ ಬೆಲೆ ಬಾಳುವಂತಹ ವಸ್ತುವನ್ನು ತೆಗೆದುಕೊಂಡು ಹೋಗೋ ಹಾಗಿಲ್ಲ, ರಾಜ್ಯವನ್ನು ಬಿಟ್ಟು ತೆರಳಬೇಕು. ಹೀಗೆ ಎಲ್ಲ ಷರತ್ತುಗಳನ್ನು ಎಚ್ಚರಿಕೆ ನೀಡುವ ರೀತಿಯಲ್ಲಿ ಒತ್ತಿ ಒತ್ತಿ ಹೇಳ್ದ. ಈ ಎಲ್ಲ ಷರತ್ತುಗಳನ್ನ ಆ ಭಿಕ್ಷುಕ ಒಪ್ಪಿಕೊಂಡು ರಾಜನಾಗೋದಕ್ಕೆ ಸಿದ್ಧನಾದ. ಬೇರೆ ದಾರಿನೇ ಇಲ್ಲದೆ ಆ ಭಿಕ್ಷುಕನನ್ನೇ ರಾಜನನ್ನಾಗಿ ಮಾಡಿದ್ರು. ಪಟ್ಟಾಭಿಷೇಕನೂ ಆಯಿತು. ಆತ ಬಂದು ಅರಮನೆಯಲ್ಲೂ ಉಳಿದುಕೊಂಡ. ರಾಜ್ಯಾಡಳಿತವನ್ನು ಪ್ರಾರಂಭಿಸ್ತಾ ರಾಜ್ಯಭಾರವನ್ನು ಸಮರ್ಥವಾಗಿ ನಿಭಾಯಿಸೋದಕ್ಕೆ ಮಂತ್ರಿಗಳ, ರಾಜಗುರುಗಳ, ಹಿರಿಯರ ಸಲಹೆಗಳನ್ನು ಪಡೆದುಕೊಂಡು ಯಾವುದು ಸೂಕ್ತವೋ ಸಮಂಜಸವೋ ಅದನ್ನು ತಾನೇ ಆಯ್ಕೆ ಮಾಡಿ ಅದನ್ನು ಅನುಷ್ಠಾನಗೊಳಿಸ್ತಾ ಹೋದ. ಜೊತೆಗೆ ಇವನು ರಾತ್ರಿಯೂ ಸಹ ವೇಷವನ್ನು ಮರೆಸ್ಕೊಂಡು ರಾಜ್ಯದೊಳಗೆಲ್ಲ ಸಂಚರಿಸಿ ಪ್ರಜೆಗಳ ಕುಂದುಕೊರತೆಗಳನ್ನ ಜನಸಾಮಾನ್ಯನಂತೆ ವಿಚಾರಿಸ್ಕೋತಾ ಇದ್ದ. ಆ ನಂತರ ಅದಕ್ಕೆ ಯೋಜನೆಯನ್ನು ರೂಪಿಸಿ ಅದರ ಮಾರನೆಗೆ ಅನುಷ್ಠಾನಗೊಳಿಸ್ತಾ ಇದ್ದ. ಇದು ಎಲ್ಲರಿಗೂ ಆಶ್ಚರ್ಯವನ್ನು ಉಂಟು ಮಾಡ್ತಾ ಇತ್ತು, ಜೊತೆಗೆ ಸಂತೋಷವನ್ನು ತರ್ತಾ ಇತ್ತು. ಅಯ್ಯಯ್ಯೋ, ನಾವು ಭಿಕ್ಷುಕ ನಮ್ಮ ರಾಜನಾಗೋದ, ನಾವು ಅವನ ಕೈ ಕೆಳಗಡೆ ಅವನ ಅಧಿಕಾರಾವಧಿಯಲ್ಲಿ ಜೀವನ ಮಾಡೋದಾ? ಎಲ್ಲ ಊಟ ಇಲ್ಲದೆ, ಈ ಬೇರೆ ಏನು ಕೆಲಸ ಇಲ್ಲದೆ ಈ ಸ್ಥಾನ ಒಪ್ಕೊಂಡಿದ್ದಾನೆ ಅಂತ ತಿಳಿದುಕೊಂಡ್ವು. ಆದರೆ ಈತ ಸಮರ್ಥವಾಗಿ ರಾಜ್ಯವನ್ನು ನಿಭಾಯಿಸ್ತಾ ಇದ್ದಾನೆ ಅಂತ ಎಲ್ಲ ಹೆಮ್ಮೆಯಿಂದ ಹೇಳ್ಕೊಳ್ಳೋದಕ್ಕೆ ಶುರು ಮಾಡಿದ್ರು. ಆತ ಇದ್ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳದೆ ಹಗಲು ರಾತ್ರಿ ದುಡಿತಾನೇ ಇದ್ದ. ಊರಿನ ಅಭಿವೃದ್ಧಿನೂ ಮಾಡ್ತಾ ಇದ್ದ. ಹೊಳೆಯ ಆ ದಡದಲ್ಲಿ ದಟ್ಟವಾದ ಕಾಡಿತ್ತು. ಅಲ್ಲೂ ಸಹ ಅಭಿವೃದ್ಧಿಗಾಗಿ ಹಲವಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡ. ಆದರೆ ಜನರಿಗೆ ಭಯ, ಯಾರೂ ಹೊಳೆ ದಾಟಿ ಹೋಗ್ತಾನೇ ಇರಲಿಲ್ಲ. ಅಲ್ಲಿ ಹುಲಿ ಇದೆ, ಸಿಂಹ ಇದೆ, ದುಷ್ಟ ಮೃಗಗಳಿದೆ ಅಂತಂದ್ಬಿಟ್ಟು ಯಾರೂ ಹೊಳೆ ದಾಟಿ ಹೋಗ್ತಾ ಇರಲಿಲ್ಲ. ಆದರೂ ಈತ ಧೈರ್ಯ ಮಾಡಿ ಹೊಳೆಯನ್ನು ದಾಟಿ ಆ ದಡಕ್ಕೆ ಹೋಗಿ ಅಲ್ಲಿ ಸಾಧ್ಯವಾದಷ್ಟು ಏನೇನು ಅಭಿವೃದ್ಧಿ ಕಾರ್ಯಗಳು ಮಾಡಬೇಕೋ ಅದನ್ನು ಮಾಡ್ತಾಯಿದ್ದ. ಆದರೆ ಇವನ ಜೊತೆ ಹೋಗೋದಕ್ಕೆ ಯಾರಿಗೂ ಧೈರ್ಯ ಇರಲಿಲ್ಲ. ಈತ ಧೈರ್ಯದಿಂದ ಇಡೀ ರಾಜ್ಯವನ್ನು ಮುನ್ನಡೆಸಿ ರಾಜ್ಯವನ್ನು ಅಭಿವೃದ್ಧಿ ಮಾಡ್ದ, ಜನರ ಪ್ರೀತಿ ವಿಶ್ವಾಸವನ್ನು ಗಳಿಸ್ಕೊಂಡ. ಮೂರೇ ತಿಂಗಳಲ್ಲಿ ಜನ ಎಲ್ಲ ಈತನ್ನು ಹೊಗಳೋದಕ್ಕೆ ಶುರು ಮಾಡಿದ್ರು. ಒಬ್ಬ ಸಮರ್ಥ ರಾಜನನ್ನು ಪಡೆದುಕೊಂಡು ತಂದೆಯು ಮಕ್ಕಳನ್ನು ನೋಡಿಕೊಳ್ಳುವ ರೀತಿ ನಮ್ಮನ್ನೆಲ್ಲ ನೋಡಿಕೊಳ್ಳುವಂತಹ ಇಂಥ ರಾಜನನ್ನು ಪಡೆದದಕ್ಕೆ ಸಾರ್ಥಕವಾಯಿತು ಅಂತ ಹೆಮ್ಮೆ ಪಡ್ತಾ ಇದ್ದರು. ಅವನ ಆಡಳಿತಾವಧಿಯಲ್ಲಿ ಯಾವುದೇ ತೊಂದರೆಗಳೂ ಸಹ ಆಗಲಿಲ್ಲ, ತೆರಿಗೆನೂ ಸಹ ಹೆಚ್ಚಿಸಲಿಲ್ಲ. ಹೀಗಾಗಿ ಜನ ಎಲ್ಲ ಭಿಕ್ಷುಕನಾದರೂ ಪರವಾಗಿಲ್ಲ, ಈತನೇ ಮುಂದುವರ್ಕೊಂಡು ಹೋಗಲಿ, ತುಂಬ ಒಳ್ಳೆಯ ರಾಜ ಅಂತ ಹೇಳೋದಕ್ಕೆ ಶುರು ಮಾಡಿದ್ರು. ಈತನಾದರೂ ಭಿಕ್ಷುಕ, ಹೆಚ್ಚು ಹಣ ಆಸ್ತಿ ಹೊಂದಿದವನಲ್ಲ, ಪಡ್ಕೊಳ್ಳುವಂತೆ ಮನಸ್ಸು ಮಾಡಲಿಲ್ಲ. ಆದರೂ ಮಂತ್ರಿ ಮೂರ್ನಾಲ್ಕು ತಿಂಗಳು ಇವನ ಬೆನ್ನನ್ನು ಬಿಡದೆ ತುಂಬ ಹಿಂಬಾಲಿಸ್ದ. ಆದರೆ ಯಾವುದೂ ಲೋಪದೋಷಗಳು ಕಂಡುಬರದೇ ಇದ್ದದ್ರಿಂದ ಆತನೂ ಈತ ತುಂಬ ಒಳ್ಳೆಯ ರಾಜ ಅಂತ ಸುಮ್ಮನಾದ. ಇದ್ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳದಂತಹ ಭಿಕ್ಷುಕ ಹಗಲು ರಾತ್ರಿ ಅನ್ನದೇ ದುಡಿಯೋದಕ್ಕೆ ಶುರು ಮಾಡ್ದ. ಜನರಿಗೆ ಏನೇನು ಮೂಲಭೂತ ಸೌಕರ್ಯಗಳು ಬೇಕೋ ಅದೆಲ್ಲವನ್ನೂ ಒದಗಿಸ್ದ. ಜನರು ಕೇಳುವ ಮೊದಲೇ ಪ್ರತಿಯೊಂದನ್ನು ಅವರಿಗೆ ದಯಪಾಲಿಸ್ತಾ ಇದ್ದ. ಅವರಿಗೆ ಬೇಕಾದಂತಹ ಮನೆ, ರಸ್ತೆ, ವ್ಯವಸಾಯಕ್ಕೆ ಬೇಕಾದಂತಹ ಕೃಷಿ ಉಪಕರಣಗಳು, ಬಿತ್ತನೆ ಬೀಜ, ಹೀಗೆ ಪ್ರಜೆಗಳ ಅನುಕೂಲವನ್ನೇ ತಾನು ಸದಾ ಚಿಂತಿಸ್ತಾ ಇದ್ದ.
ಅದೇ ಪ್ರಕಾರವಾಗಿ ಜನರೂ ಸಹ ಇಂತಹ ಒಳ್ಳೆಯ ರಾಜನನ್ನು ಪಡೆದಂತಹ ನಾವೇ ಧನ್ಯರು, ಇವನು ಬರೀ ಒಂದು ವರ್ಷ ಅಲ್ಲ, ಇನ್ನೂ ಮುಂದಿನ ವರ್ಷಗಳಲ್ಲಿ ಮುಂದುವರೆದುಕೊಂಡು ಹೋಗಲಿ ಅಂತ ಹೇಳುವಷ್ಟರ ಮಟ್ಟಿಗೆ ಆತ ಕೆಲಸವನ್ನು ಮಾಡ್ತಾ ಇದ್ದ, ಪ್ರಸಿದ್ಧಿಯನ್ನು ಸಹ ಪಡೆದುಕೊಂಡ. ಹೀಗೆ ಆರು ತಿಂಗಳಾಯಿತು, ಒಂಬತ್ತು ತಿಂಗಳಾಯಿತು, ಇಡೀ ರಾಜ್ಯ ಅಭಿವೃದ್ಧಿಯನ್ನು ಹೊಂದುತ್ತಾ ಬಂತು. ಜನರಿಗೆ ಚಿಂತೆ ಶುರುವಾಯಿತು. ಅಯ್ಯಯ್ಯೋ, ಒಂಬತ್ತು ತಿಂಗಳು ಇಷ್ಟು ಉತ್ತಮವಾಗಿ ಆಡಳಿತವನ್ನು ನಿರ್ವಹಿಸಿದಂತಹ ಈ ರಾಜ ನಮ್ಮನ್ನೆಲ್ಲ ಇನ್ನು ಮೂರು ತಿಂಗಳಿಗೆ ಬಿಟ್ಟು ಹೋಗ್ತಾನಲ್ಲ, ನಂತರ ಬರೋನು ಹೇಗಿರ್ತಾನೋ, ನಮ್ಮನ್ನೆಲ್ಲ ಹೇಗೆ ಕಾಪಾಡ್ತಾನೋ ಅಂತ ಚಿಂತೆ ಶುರುವಾಯಿತು. ಆದರೆ ಇದ್ಯಾವುದ್ರ ಬಗ್ಗೆನೂ ಆ ಭಿಕ್ಷುಕನಿಗೆ ಚಿಂತೆಯೇ ಇರಲಿಲ್ಲ. ಇರುವಷ್ಟು ಕಾಲ ಸಂತೋಷದಿಂದ ಸಾವಧಾನವಾಗಿ ಪ್ರಜೆಗಳ ಕ್ಷೇಮಕ್ಕಾಗಿ ದುಡಿತಾನೇ ಇದ್ದ. ಮಂತ್ರಿಗೂ ಸಹ ಮನಸ್ಸಿನಲ್ಲಿ ಒಂದು ಸಣ್ಣ ಸಂದೇಹ ಬಂತು. ನಾವೆಲ್ಲ ಇಷ್ಟೊಂದು ಚಿಂತಿತರಾಗಿದ್ದೀವಿ, ಈತ ಮಾತ್ರ ಯಾಕೆ ಚಿಂತನೆ ಮಾಡ್ತಾ ಇಲ್ವಲ್ಲ, ಬಿಟ್ಟೋಗೋದಕ್ಕೆ ಈತನಿಗೆ ಏನು ಅನ್ನಿಸ್ತಾನೇ ಇಲ್ವಾ, ಆಸೆನೇ ಇಲ್ವಾ, ಇವನು ಎಲ್ಲವನ್ನೂ ತ್ಯಜಿಸಿದಾನ, ಅಂತಹ ಸ್ಥಿತಪ್ರಜ್ಞನ ಇವನು ಅಂತ ಚಿಂತನೆ ಮಾಡೋದಕ್ಕೆ ಶುರು ಮಾಡ್ದ. ಒಂದೆರಡು ಪರೀಕ್ಷೆಗಳನ್ನು ಸಹ ಮಾಡ್ದ. ಆದರೆ ಭಿಕ್ಷುಕ ಸದಾಚಾರ ತತ್ಪರನಾಗೇ ಇದ್ದ. ಮಂತ್ರಿಯ ಪರೀಕ್ಷೆಯಲ್ಲೂ ಪಾಸಾದಂತಹ ಈ ಭಿಕ್ಷುಕ ಈತನೇ ರಾಜನಾಗಿ ಮುಂದುವರಿಲಿ ಅಂತ ಮಂತ್ರಿ ಹೇಳೋದಕ್ಕೆ ಶುರು ಮಾಡ್ದ. ಒಂಬತ್ತು ತಿಂಗಳಾಯಿತು, ಹತ್ತು ತಿಂಗಳಾಯಿತು, ಹನ್ನೊಂದು ತಿಂಗಳಾಯಿತು. ಇವನ ಜನಾನುರಾಗ ಹೆಚ್ಚಾಗ್ತಾನೇ ಹೋಯಿತು. ಜನಾನುರಾಗಿ ಆಡಳಿತಗಾರನಾಗಿ ಜನಮನ್ನಣೆಯನ್ನು ಪಡೆದುಕೊಂಡ. ಹನ್ನೊಂದು ತಿಂಗಳು ಇಪ್ಪತ್ತೊಂಬತ್ತು ದಿನಗಳವರೆಗೂ ಜನರಿಗೆ ಒಳಿತಾಗುವಂತಹ ಕೆಲಸ ಕಾರ್ಯಗಳನ್ನೇ ಮಾಡುತ್ತಿದ್ದ. ಜನರಿಗೆ ಚಿಂತೆ ಜಾಸ್ತಿ ಆಯಿತು. ಅಯ್ಯಯ್ಯೋ, ಇಂತಹ ಒಳ್ಳೆಯ ರಾಜನ್ನ ಕಳೆದುಕೋಬೇಕಲ್ಲ ಅಂತ ಇವ್ರಿಗೆ ಚಿಂತೆ ಶುರುವಾಗಿ ಒಂದು ವರ್ಷ ಮುಗಿದ ದಿನ, ಕೊನೆಯ ದಿನ, ಇಡೀ ಊರಿನವರೆಲ್ಲ ಸೇರಿ ಆತನನ್ನೇ ಇನ್ನೂ ಒಂದು ವರ್ಷ ಮುಂದುವರಿಯೋದಕ್ಕೆ ಬೇಡ್ಕೊಂಡ್ರು. ಆದರೆ ಆತ ಒಪ್ಪಲಿಲ್ಲ. ಒಂದು ವರ್ಷ ಅಂತ ಮಾತು ಕೊಟ್ಟಿದ್ದೆ, ಅದೇ ಪ್ರಕಾರವಾಗಿ ನಿಮ್ಮ ಷರತ್ತುಗಳನ್ನೆಲ್ಲ ಪೂರೈಸಿ ಒಂದು ವರ್ಷವನ್ನು ಸಹ ಪೂರೈಸಿದ್ದೀನಿ. ನಾನು ನನ್ನ ಮಾತನ್ನು ಉಲ್ಲಂಘನೆ ಮಾಡೋದಿಲ್ಲ. ನಾನು ಈ ರಾಜ್ಯವನ್ನು ಬಿಟ್ಟು ತೆರಳ್ತೇನೆ, ನನಗೆ ಹೋಗೋದಕ್ಕೆ ಅವಕಾಶ ಕೊಡಿ ಅಂತ ಮನವಿಯನ್ನು ಮಾಡಿಕೊಂಡ.
ಬೇರೆ ದಾರಿ ಇಲ್ಲದೆ ಎಲ್ಲರೂ ಆತನನ್ನು ಬೀಳ್ಕೊಡೋದಕ್ಕೆ ಸೇರಿದ್ರು. ಆಗ ಅವನನ್ನು ಬೇಡ್ಕೊಂಡ್ರು, ಅಯ್ಯೋ ನಿನ್ನಂತಹ ಒಳ್ಳೆಯ ವ್ಯಕ್ತಿನ ನಾವು ಕಳೆದುಕೋಬೇಕಲ್ಲ, ಹೋಗಲಿ ಆಗಾಗ ಬಂದು ನಿನ್ನನ್ನು ನೋಡಿ ಮಾತಾಡಿಸ್ಕೊಂಡಾದರೂ ಬರ್ತೀವಿ, ನೀನು ಎಲ್ಲಿರ್ತೀಯ, ನಮಗೂ ವಿಳಾಸವನ್ನು ತಿಳಿಸು ಹೋಗು, ಇಲ್ಲ ಅಂದರೆ ನಾವು ಅಲ್ಲಿಗೆ ಬಂದ್ಬಿಡ್ತೀವಿ, ನಿನ್ನ ಜೊತೆಯೇ ಇರ್ತೀವಿ ಅಂತ ಕೇಳ್ಕೊಳ್ಳೋದಕ್ಕೆ ಶುರು ಮಾಡಿದ್ರು. ಆತ, ಇಲ್ಲ ನಾನು ನದಿಯ ಇನ್ನೊಂದು ದಂಡೆಗೆ ಹೋಗ್ತೀನಿ ಅಂತ ಹೇಳ್ದ. ಜನರಿಗೆಲ್ಲ ಆಶ್ಚರ್ಯ, ಅಯ್ಯಯ್ಯೋ ಇಂತಹ ಒಳ್ಳೆಯ ವ್ಯಕ್ತಿ ಅಂತಹ ದಟ್ಟವಾದ ಕಾಡಿನಲ್ಲಿ ಹೋಗಿ ಪ್ರಾಣ ಕಳ್ಕೊಳ್ಳೋದ, ದುಷ್ಟ ಮೃಗಗಳಿಗೆ ಆಹಾರ ಆಗದ, ಇದೆಲ್ಲ ಸಾಧ್ಯ ಇಲ್ಲ, ಬೇಡ ಬೇಡ, ನೀವು ಅಲ್ಲಿಗೆ ಹೋಗೋದೇ ಬೇಡ, ಇಲ್ಲೇ ಇದ್ಬಿಡಿ ಅಂತ ಕೇಳಿಕೊಂಡ್ರು. ಆದರೆ ಆತ ಒಪ್ಪಲಿಲ್ಲ. ನಿಮ್ಮ ಷರತ್ತಿನ ಅನುಸಾರ ನಾನು ರಾಜ್ಯವನ್ನು ಬಿಟ್ಟು ತೆರಳ್ತಾ ಇದ್ದೀನಿ, ದಯಮಾಡಿ ನನಗೆ ಹೋಗೋದಕ್ಕೆ ಅವಕಾಶ ಕೊಡಿ ಅಂತ ಬರೀ ಕೈಯಲ್ಲಿ ಹೊರಡೋದಕ್ಕೆ ಸಿದ್ಧನಾದ. ಹಾಗೆ ನದಿಯ ತೀರಕ್ಕೆ ಬಂದ. ಅವನನ್ನು ಬೀಳ್ಕೊಡೋದಕ್ಕೆ ಜನರೆಲ್ಲ ಹೊಳೆ ದಂಡೆಗೆ ಬಂದರು. ಸಾಹಿತ್ಯವನ್ನು ಓದಿರೋರು ಪುರದ ಪುಣ್ಯಂ ಪುರುಷ ರೂಪಿಂದ ಪೋಗುತ್ತಿರೆ ಈ ಪದ್ಯವನ್ನು ನೆನೆಸ್ಕೊಂಡ್ರೆ ಅದೇ ಸನ್ನಿವೇಶ ಇಲ್ಲೂ ನಿರ್ಮಾಣ ಆಗಿತ್ತು. ಜನರೆಲ್ಲ ದುಃಖ ಶೋಕಭರಿತರಾಗಿ ರಾಜನ್ನ ಕಳಿಸ್ಕೊಟ್ರು. ಈಗ ಆತ ಭಿಕ್ಷುಕ. ಆತ ಬಂದು ದೋಣಿಯಲ್ಲಿ ಕುಳಿತುಕೊಂಡ. ಆ ದೋಣಿಯಲ್ಲಿ ಮಂತ್ರಿನೂ ಬಂದು ಕುಳಿತುಕೊಂಡ. ಬನ್ನಿ, ನಿಮ್ಮನ್ನು ಆ ದಡದವರೆಗೂ ಬಿಟ್ಟು ಬರ್ತೀನಿ, ಇಷ್ಟು ದಿನ ಜೊತೆಯಲ್ಲಿ ಕೆಲಸ ಮಾಡಿ ನಮ್ಮ ರಾಜ್ಯಕ್ಕೆ ಒಳಿತನ್ನು ಮಾಡಿದ್ದೀರ ನೀವು, ನಿಮ್ಮನ್ನು ಏಕಾಂಗಿಯಾಗಿ ಕಳಿಸೋದು ಒಳ್ಳೆಯದಲ್ಲ ಅಂತ ಆತನು ಬಂದು ಜೊತೆಯಾಗಿ ಕೂತ. ಆತನ ಉದ್ದೇಶ ಅಷ್ಟು ಸಮಯ ಸಿಕ್ಕಿದಾಗಲಾದರೂ ಈತನ ಮನವೊಲಿಸಿ ವಾಪಸ್ ಕರ್ಕೊಂಡು ಬರಬಹುದೇನೋ ಅಂತ. ಹೀಗೆ ದೋಣಿಯಲ್ಲಿ ಆ ದಿಕ್ಕಿಗೆ ಪ್ರಯಾಣವನ್ನು ಬೆಳೆಸಿದ್ರು. ದಾರಿಯುದ್ದಕ್ಕೂ ಮಂತ್ರಿ ಆತನ್ನ ಮನವೊಲಿಸೋದಕ್ಕೆ ಪ್ರಯತ್ನ ಪಡ್ತಾನೇ ಇದ್ದ. ನೋಡಿ, ಮತ್ತೊಮ್ಮೆ ಯೋಚನೆ ಮಾಡಿ, ಆ ದಟ್ಟ ಕಾಡಿನಲ್ಲಿ ಆ ದುಷ್ಟ ಮೃಗಗಳಿಗೆ ಆಹಾರ ಆಗಬೇಡಿ, ದಯಮಾಡಿ ಬಂದುಬಿಡಿ, ನಮ್ಮ ಷರತ್ತುಗಳನ್ನೆಲ್ಲ ವಾಪಸ್ ತಗೋತೀವಿ, ನೀವೇ ಜೀವನ ಪರ್ಯಂತ ರಾಜನಾಗಿರಿ, ರಾಜ್ಯಪಾಲನೆಯನ್ನು ಮಾಡಿ, ನಿಮಗೆ ಏನೇನು ಸವಲತ್ತುಗಳು ಬೇಕೋ ಎಲ್ಲ ಪಡೆದುಕೊಳ್ಳಿ, ಮದುವೆಯನ್ನು ಮಾಡಿಕೊಳ್ಳಿ, ಪ್ರಜೆಗಳನ್ನೇ ಮಕ್ಕಳ ಥರ ನೋಡ್ಕೊಳ್ಳಿ ಅಂತೆಲ್ಲ ಭಿನ್ನವಿಸ್ಕೊಂಡ. ಆದರೆ ಯಾವುದೇ ಕಾರಣಕ್ಕೂ ಭಿಕ್ಷುಕ ಒಪ್ಪಲಿಲ್ಲ. ನಾನು ಕೊಟ್ಟ ಮಾತಿಗೆ ಯಾವತ್ತೂ ತಪ್ಪೋದಿಲ್ಲ, ನಿಮ್ಮೆಲ್ಲ ಷರತ್ತುಗಳನ್ನ ನಾನು ಪೂರೈಸಿದ್ದೀನಿ, ಅದೇ ರೀತಿ ನೀವೇ ಹಾಕಿರುವಂತಹ ಈ ಷರತ್ತನ್ನು ಪೂರೈಸೋದಕ್ಕೆ ನನಗೆ ಅವಕಾಶ ಕೊಡಿ ಅಂತ ಹೇಳಿ ತಾನು ಮಾತ್ರ ಸಂತೋಷದಿಂದ ವಿದಾಯವನ್ನು ಕೋರ್ತಾ ಇದ್ದ. ಸಂತೋಷವಾಗಿ ನನ್ನನ್ನು ಕಳಿಸ್ಕೊಡಿ, ನಾನು ಸಂತೋಷದಿಂದ ಹೋಗ್ತಾ ಇದ್ದೀನಿ ಅಂತ.
ಮಂತ್ರಿಗೆ ಇವನಿಗೆಲ್ಲ ಹುಚ್ಚಿಡ್ದಿರ್ಬೇಕು, ಇಷ್ಟೆಲ್ಲ ನಾನು ಆಮಿಷ ಒಡ್ಡಿದ್ರು ಈತ ಮನಸ್ಸನ್ನೇ ಬದಲಾಯಿಸ್ಲಿಲ್ವಲ್ಲ, ಇನ್ಯಾವ ರೀತಿ ಇವನ ಮನಸ್ಸನ್ನು ಬದಲಾಯಿಸ್ಬೋದು ಅಂತ ಎಲ್ಲ ಪ್ರಯತ್ನವನ್ನು ಮಾಡ್ದ. ಆದರೆ ವಿಫಲ ಆದ. ನದಿಯ ಆ ದಡನೂ ಬಂತು. ಇವನಿಗೆ ಭಯ ಶುರುವಾಯಿತು. ಅಯ್ಯೋ, ಕಾಡು ಪ್ರಾಣಿಗಳಿಗೆ ನಾನು ಆಹಾರ ಆಗೋಗ್ತೀನಿ, ಏನು ಮಾಡೋದು, ಈತ ಒಪ್ಪಲೇ ಇಲ್ವಲ್ಲ ಅಂತ. ಆದರೆ ಇವನಿಗೆ ಅಲ್ಲಿ ಆಶ್ಚರ್ಯ ಕಾದಿತ್ತು. ಅಲ್ಲೂ ತುಂಬ ಜನ ಪೆಂಜುಗಳನ್ನ ಹಿಡ್ಕೊಂಡು ಯಾರನ್ನೋ ಬರಮಾಡ್ಕೊಳ್ಳೋದಕ್ಕೆ ಕಾಯ್ತಾಯಿದ್ರು. ಈ ಮಂತ್ರಿಗೆ ಆಶ್ಚರ್ಯನೋ ಆಶ್ಚರ್ಯ, ಈ ದಟ್ಟ ಕಾಡಿನಲ್ಲಿ ಇಷ್ಟೊಂದು ಜನ ಇಲ್ಲಿ ಸೇರಿದಾರಲ್ಲ ಅಂತ ಆಶ್ಚರ್ಯಚಕಿತನಾಗಿ ನೋಡೋದಕ್ಕೆ ಪ್ರಾರಂಭ ಮಾಡ್ದ. ಈ ಭಿಕ್ಷುಕ ಮಾತ್ರ, ಅಂದರೆ ಇದುವರೆಗಿನ ರಾಜ, ಸಂತೋಷದಿಂದ ಮುಗುಳ್ನಗುತ್ತಾ ಗುನ್ಗುನಿಸ್ತಾ ಇದ್ದ. ದಡ ಬಂತು. ಪ್ರಜೆಗಳೆಲ್ಲ ಜೈಕಾರ ಹಾಕಿ ಈತನ್ನ ಸಂಭ್ರಮಾಚರಣೆಗಳಿಂದ ಬರಮಾಡಿಕೊಂಡ್ರು, ಕರೆದುಕೊಂಡೋದ್ರು. ಈತ ಮಂತ್ರಿಗೆ ವಿದಾಯವನ್ನು ಕೋರಿ ತಾನು ತೆರಳದ. ಮಂತ್ರಿಗೆ ಆಶ್ಚರ್ಯನೋ ಆಶ್ಚರ್ಯ, ಇದೇನು ಈ ದಟ್ಟ ಕಾಡಿನಲ್ಲಿ ಇಷ್ಟೊಂದು ಜನ ಸೇರಿದ್ದಾರೆ, ಇವರೆಲ್ಲ ಬಂದು ಈತನನ್ನು ಬರಮಾಡ್ಕೋತಾ ಇದ್ದಾರೆ, ಏನು ಆಶ್ಚರ್ಯ ಇದು ಅಂತ ಯೋಚಿಸ್ತಾ ಬೇರೆ ದಾರಿನೇ ಇಲ್ಲದೆ ಹಿಂತಿರುಗ್ದ. ಈಗ ಈ ಕಥೆನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಇದೆಲ್ಲ ಹೇಗೆ ಸಾಧ್ಯ ಆಯಿತು ಅಂತ ಕಾಮೆಂಟ್ ಮಾಡಿ, ಇಲ್ಲ ಅಂದರೆ ಮುಂದಿನ ಸಂಚಿಕೆವರೆಗೂ ಕಾಯಿರಿ. ಧನ್ಯವಾದಗಳು.
ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ವಿಡಿಯೋನ ನೋಡ್ತಿದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ. ನೀವು ಹೆಚ್ಚು ಹೆಚ್ಚು ಲೈಕ್ ಮಾಡಿದ ಹಾಗೆ ನಮಗೆ ಹೆಚ್ಚು ಪ್ರೋತ್ಸಾಹ ಸಿಗುತ್ತೆ ನಿಮಗೆ ಇನ್ಫಾರ್ಮೇಶನ್ ಕೊಡೋದಕ್ಕೆ.